भारत माता की जय। बोल बजरंग बली की जय। ಗೋ. ಆರಾಮ್ಸೆ ಓಡ್ರಿ, ಆರಾಮ್ಸೆ ಓಡ್ರಿ. ಫಸ್ಟ್ ರೌಂಡ್ ಇದು. ಸಬಾಸ್ ವೈಶಾಖ. ಮೊದಲಿಂದ ಗ್ರೂಪ್ ಮೇಂಟೈನ್ ಮಾಡು ವೈಶಾಖ. ಗ್ರೂಪ್ ಮೇಂಟೈನ್ ಮಾಡ್ರಿ ಮೂರು ರೌಂಡ್ವರೆಗೂ. 20 ಸೆಕೆಂಡು. 30 ಸೆಕೆಂಡು. ಗ್ರೂಪ್ ಮೇಂಟೈನ್ ಮಾಡ್ರಿ. ಫಸ್ಟ್ ರೌಂಡ್ ಅಡ್ಡಿ ಇಲ್ಲ, ಫಸ್ಟ್ ರೌಂಡ್ ನಾರ್ಮಲ್ ಓಡ್ರಿ. ಇನ್ನು ಮೂರು ರೌಂಡ್ ಇದಾವೆ. ಫಸ್ಟ್ ರೌಂಡ್ ನಾರ್ಮಲ್ ಓಡ್ರಿ. ಫಸ್ಟ್ ರೌಂಡ್ 1:20ಕ್ಕೆ ಬರ್ರಿ, ಅಡ್ಡಿ ಇಲ್ಲ. 45. 55 ಸೆಕೆಂಡು. ಗ್ರೂಪ್ ಮೇಂಟೈನ್ ಮಾಡ್ರಿ. 1 ನಿಮಿಷ. ಸಬಾಸ್, ಸಬಾಸ್, ಗ್ರೂಪ್ ಮೇಂಟೈನ್, ಗ್ರೂಪ್ ಮೇಂಟೈನ್ ಮಾಡ್ರಿ. ಸಬಾಸ್ ಮಲ್ಲು. ಸಬಾಸ್, ಗುಡ್. 1:10, 1:12. ಆರಾಮ್ಸೆ ಓಡ್ರಿ, ಗ್ರೂಪ್ ಮೇಂಟೈನ್ ಮಾಡಿ. ಬಾಡಿ ವೇಟ್ ಮುಂದಿರಲಿ. 3 ನಿಮಿಷ ಆಡ್ರಿ. ಬಾಡಿ ವೇಟ್ ಮುಂದಿರಲಿ. ಸಬಾಸ್, ಗುಡ್, ಸಬಾಸ್. ಇದೇ, ಇದೇ, ಇದೇ ಗ್ರೂಪ್ ಮೇಂಟೈನ್ ಮಾಡ ಸ್ವಾಮಿ, ಇಲ್ಲೇ ಇರ್ಬೇಕು. ಸಬಾಸ್, ಒಳ್ಳಪ್ಪ, ಸಬಾಸ್, ಸಬಾಸ್ ಸ್ವಾಮಿ. ಗ್ರೂಪ್ ಮೇಂಟೈನ್ ಮಾಡಿ, ಗ್ರೂಪ್ ಮೇಂಟೈನ್ ಮಾಡ್ರಿ. ಸಬಾಸ್ ಅಣ್ಣಪ್ಪ, ಸಬಾಸ್ ರವಿ, ಸಬಾಸ್ ಪ್ರಜ್ವಲ, ಗ್ರೂಪ್ ಮೇಂಟೈನ್ ಮಾಡು. ಸಬಾಸ್, ಗುಡ್, ಸಬಾಸ್. ಸಬಾಸ್, ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡು. 1:30. Second round start. ಓಡು, ಓಡಿಸಿದ್ದೆ, ಓಡಿಸಿದ್ದೆ. ಸ್ವಲ್ಪ ಸ್ಪೀಡ್ ಮಾಡಿ. 1:40. ಸಬಾಸ್, ಸಬಾಸ್, ಗ್ರೂಪ್ ಮೇಂಟೈನ್ ಮಾಡ್ರಿ ಸ್ವಾಮಿ. ಸಬಾಸ್, ಸಬಾಸ್, ಸಬಾಸ್. ಸಚಿನ, ಇವಾಗಲೇ ಗ್ರೂಪ್ ಮೇಂಟೈನ್ ಮಾಡು ಸಚಿನ, ಹಿಂದ್ಕೋಬೇಡ. 1:56. ಸಬಾಸ್, ಸಬಾಸ್ ವೀರಯ್ಯ. ಸಬಾಸ್ ಸ್ವಾಮಿ. ವಿನೋದ್, ಗ್ರೂಪ್ ಮೇಂಟೈನ್ ಮಾಡು, ಹಿಂದ್ಕೋಬೇಡ. ಸಬಾಸ್ ಪ್ರದೀಪ್. ಸಚಿನ, ಗ್ರೂಪ್ ಮೇಂಟೈನ್ ಮಾಡು.
ಎಷ್ಟು ನಿಮಿಷ ಆಯ್ತು?
ಪ್ರದೀಪ್ ಜೊತೆಗೆ ಓಡು ಸಚಿನ. 2:15. 2:20. 2:20. ಸಬಾಸ್, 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 ಸಬಾಸ್. ಎರಡನೇ ರೌಂಡ್ವರೆಗೆ ಟೈಮಿಂಗ್ ಕರೆಕ್ಟ್ ಐತಿ. ಸಬಾಸ್, ಗುಡ್, ಸಬಾಸ್. 2:30. ಸಬಾಸ್, ಬಹುತ್ ಬಡಿಯಾ. ಸಬಾಸ್ ಶರತ್. ಟೈಮ್, ಇನ್ನೀಗಿನ ಟೈಮ್ 5 ಸೆಕೆಂಡ್ ಕಡಿಮೆ ಬರಕ್ಕಿಂತ. 2:40. ಸಬಾಸ್ ಸೂರಿ, ಗುಡ್, ಸಬಾಸ್. ಬಹುತ್ ಬಡಿಯಾ. ಇಲ್ಲ, ಕಂಟಿನ್ಯೂ ಮಾಡಿ, ಕಂಟಿನ್ಯೂ ಮಾಡಿ. ನವೀನ, ಫಸ್ಟ್ ಗ್ರೂಪ್. ಸಬಾಸ್, ಬಹುತ್ ಬಡಿಯಾ. 2:45. ಗ್ರೂಪ್ ಮೇಂಟೈನ್, ಗ್ರೂಪ್ ಮೇಂಟೈನ್ ಮಾಡಿ, ಸ್ಲೋ ಮಾಡಬೇಡ. ಸಾಗರ್, ಸಬಾಸ್, ಸಬಾಸ್. ಇದೇ, ಹಿಂಗೆ ಗ್ರೂಪ್ ಮೇಂಟೈನ್. ಇನ್ನೊಂದು ರೌಂಡ್ ಐತಿ, ಮೂರನೇ ರೌಂಡ್ ಇದೇ ಗ್ರೂಪ್ ಮೇಂಟೈನ್ ಮಾಡ್ರಿ. ಸಬಾಸ್, ಬಾಡಿ ಬಂದಿರಲಿ. ಸಬಾಸ್, ಗುಡ್, ಸಬಾಸ್, ಬಹುತ್ ಬಡಿಯಾ. ಸಬಾಸ್, ಸಬಾಸ್ ಶರತ್, ಸಬಾಸ್, ಸಬಾಸ್ ಪ್ರಜ್ವಲ್. ಅಷ್ಟೇ, ಅವ್ನು ಮೇಂಟೈನ್, ಗ್ರೂಪ್ ಮೇಂಟೈನ್ ಮಾಡು. 3 ನಿಮಿಷ, ಮೂರನೇ ರೌಂಡ್ ಸ್ಟಾರ್ಟ್. 3 ನಿಮಿಷ.
ಸ್ವಲ್ಪ ಎರಡೇ ರೌಂಡ್. ಶಬಾಷ್, ಗುಡ್, ಶಬಾಷ್. ಮೂರನೇ ರೌಂಡು. 3:15. ಶಬಾಷ್ ಯಶವಂತ, ಕವರ್ ಮಾಡು. ಶಬಾಷ್, ಬಹುತ್ ಬಡಿಯಾ, ಶಬಾಷ್. ಶಬಾಷ್ ಸ್ವಾಮಿ, ಕವರ್ ಮಾಡು. ವಿನೋದ್, ಮಂಜು, ಕೊಡಲಪ್ಪ, ಕವರ್ ಮಾಡು, ಕವರ್ ಮಾಡು. ಗ್ರೂಪ್ ಮೇಂಟೈನ್ ಮಾಡ್ರಿ. ಚೆನ್ನಪ್ಪ, ಗ್ರೂಪ್ ಮೇಂಟೈನ್ ಮಾಡು. ಪ್ರದೀಪ್, ಪ್ರದೀಪ್, ಮುಂದೆ ಗ್ರೂಪ್ ಮೇಂಟೈನ್ ಮಾಡು. 3:40. ಶಬಾಷ್, ಶಬಾಷ್, ಶಬಾಷ್. ಕವರ್ ಮಾಡು, ಕವರ್ ಮಾಡು, ಕವರ್ ಮಾಡು. ಇದು ಕವರ್ ಮಾಡು. 3:50. ಶಬಾಷ್, ಬಹುತ್ ಬಡಿಯಾ, ಶಬಾಷ್. ಶಬಾಷ್, ಶಬಾಷ್, ಶಬಾಷ್ ಶರತ್. 4 ನಿಮಿಷ, 4 ನಿಮಿಷ. ಇನ್ನು 1.5 ನಿಮಿಷ ಐತೆ, ಟೈಮ್ ಕವರ್ ಮಾಡು. ಲಾಸ್ಟ್ ರೌಂಡ್ 15, 1:15 ಶರತ್. 4:07, 4:10, ಇನ್ನು 1:20 ಐತಿ. ನೀವು 1:10, 1:15 ಬಂದ್ರು ಫಸ್ಟ್ ಗ್ರೂಪಿಗೆ ಬರ್ತೀರಿ. ಕವರ್ ಮಾಡು, ಕವರ್ ಮಾಡು, ಕವರ್ ಮಾಡು. Last round, last round sprint, last round sprint, last round sprint, last round. 4:20. ಎಲ್ಲರೂ ಸೆಕೆಂಡ್ ಗ್ರೂಪ್, ಫಸ್ಟ್ ಗ್ರೂಪ್ ಬರ್ರಿ ಎಲ್ಲರೂ. ಕವರ್ ಮಾಡು, ಕವರ್ ಮಾಡು, ಕವರ್ ಮಾಡು. ಶಬಾಷ್, ಬಹುತ್ ಬಡಿಯಾ. ಶಬಾಷ್, ಬಹುತ್ ಬಡಿಯಾ, ಕವರ್ ಮಾಡು, ಶಬಾಷ್, ಗುಡ್. ರವಿ, ಕವರ್ ಮಾಡು. 4:30. ಕವರ್ ಮಾಡ್ರಿ. ನಾನು ಫಸ್ಟ್ ಗ್ರೂಪ್ ಅಂತ ಹೇಳಿದ ತಕ್ಷಣ ಸ್ಪ್ರಿಂಟು. 4:40. ಶರತ, ಕವರ್ ಮಾಡು. ಶಬಾಷ್, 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 ಶಬಾಷ್. ನೀನು ಪಾಸ್ ಆಗ್ತೀಯ, ಟೈಮ್ ಇದೆ. ಶಬಾಷ್, ಕವರ್ ಮಾಡು, ಕವರ್ ಮಾಡು, ಕವರ್ ಮಾಡು. ವೈಶಾಖ, ಕವರ್ ಮಾಡು. 4:50. ಇನ್ನು ಕವರ್ ಮಾಡ್ರಿ, ಕವರ್ ಮಾಡ್ರಿ. ಇನ್ನು 10 ಸೆಕೆಂಡ್ ಐತೆ. 4:55. ಕವರ್ ಮಾಡ್ರಿ. ಫಸ್ಟ್ ಗ್ರೂಪ್ ಇಲ್ಲಿಂದ ಸ್ಪ್ರಿಂಟ್ ಕೇಳ್ರಿ. ಫಸ್ಟ್ ಗ್ರೂಪ್ ಅಂತ ಸ್ಪ್ರಿಂಟ್ ಕೇಳ್ರಿ. ಸ್ವಾಮಿ, ಸಿದ್ದು, ಕೊಡಲಪ್ಪ, ವಿನೋದ್. First group. 5:15, 5:16, 5:10, 5:20. ಶಬಾಷ್, ಬಹುತ್ ಬಡಿಯಾ, ಶಬಾಷ್ ಸರ್. 5:22, 24, 26. ಶಬಾಷ್, ಶಬಾಷ್, ಬಹುತ್ ಬಡಿಯಾ. ಫಸ್ಟ್ ಗ್ರೂಪ್, ಶಬಾಷ್. 5:30, 32, 33, 35. Last sprint. 5:40. Last sprint ಬಾ, ಲಾಸ್ಟ್ ಸ್ಪ್ರಿಂಟ್ ಬಾ. Last, last. 44. Sprint ಬಾ, ಲಾಸ್ಟ್. ಇನ್ನೊಂದು. 5:50. ಲಾಸ್ಟ್. 5:53.